ನೋಡಿ, dharmasthala ಗ್ರಾಮದಲ್ಲಿ ನೂರಾರು ಶವಗಳನ್ನ ಹೂತಿಟ್ಟಿರುವ ಹೇಳಿಕೆಯನ್ನು ಒಬ್ಬಾತ ಬಂದು ಕೊಟ್ಟ ಕಾರಣಕ್ಕಾಗಿ ಎಸ್ ಐ ಟಿಯನ್ನು ರಚನೆ ಮಾಡಿದ್ರಲ್ಲ, ಅದರ ಸುತ್ತ ಸಾಕಷ್ಟು ಡೆವಲಪ್ಮೆಂಟ್ ಆಗ್ತಾ ಇದೆ. ಇವತ್ತು ಒಂದೆರಡು ಮೂರು ಇಂಪಾರ್ಟೆಂಟ್ ಡೆವಲಪ್ಮೆಂಟ್ ಆಗಿದೆ. ನೋಡಿ, ಬಹಳ ಮುಖ್ಯವಾಗಿ ಇವತ್ತು ಎರಡು ಮೂರು ಪ್ರಮುಖವಾದ ಬೆಳವಣಿಗೆಗಳಾಗಿದೆ. ಬಹಳಷ್ಟು ಜನ ಇದರ ಬಗ್ಗೆ ಕುತೂಹಲ ಇಟ್ಕೊಂಡಿದ್ದಾರೆ, ಬಹಳಷ್ಟು ಪ್ರಶ್ನೆಗಳಿವೆ. ಇನ್ನು ಮುಂದೆ ಒಂದೊಂದಾಗಿ ಉತ್ತರಗಳು ತೆರೆದುಕೊಂಡು ಹೋಗುವಂಥ ಸಮಯ ಇದು. ಆ ಹಿನ್ನೆಲೆಯಲ್ಲಿ ಇವತ್ತು ಕೂಡ ಕೆಲವು ಪ್ರಶ್ನೆಗಳಿಗೆ ಉತ್ತರಗಳು ತೆರೆದುಕೊಳ್ತಾ ಇರುವ ಕಾಣಿಸ್ತಾ ಇದೆ. ಯಾವೆಲ್ಲ ಪ್ರಶ್ನೆಗಳವು, ಏನು ಉತ್ತರಗಳು, ಏನಾಗ್ತಾ ಇದೆ, ಇವತ್ತಿನ ಅಪ್ಡೇಟ್ಸ್ ಏನೇನು, ಎಸ್ ಆ ಎಲ್ಲ ವಿವರಗಳನ್ನ ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, vaarthe ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಎಸ್ ಐ ಟಿ ಏನು ರಚನೆ ಮಾಡಿದ್ರು, special investigation team S I T ಈಗ dharmasthalಕ್ಕೆ ಇವತ್ತು S I T team Pranav ಮೋಹಂತಿಯವರ ನೇತೃತ್ವದ ಎಸ್ ಐ ಟಿ ಟೀಮ್ dharmasthalಕ್ಕೆ ಹೋಗಿದೆ. ಸಿ ಇದು ಇವತ್ತಿನ ಬೆಳವಣಿಗೆ. ಇವತ್ತವರು ಹೋಗಿ ತಮ್ಮ ವಶಕ್ಕೆ ಎಲ್ಲ ದಾಖಲೆಗಳನ್ನ ಎಫ್ ಐ ಆರ್ನಿಂದ ಹಿಡಿದು ಪ್ರತಿಯೊಂದು ದಾಖಲೆಗಳನ್ನ, ಯಾವೆಲ್ಲ ದಾಖಲೆಗಳು ಬೆಳ್ತಂಗಡಿ ಪೊಲೀಸ್ ಠಾಣೆಯ ವ್ಯಾಪ್ತಿಯಲ್ಲಿದ್ದಾವೋ ಆ ಎಲ್ಲ ದಾಖಲೆಗಳನ್ನ ತಮ್ಮ ವಶಕ್ಕೆ ತೆಗೆದುಕೊಳ್ತಾರೆ. ಅಂದರೆ ಪ್ರಾಥಮಿಕ ಹಂತದಲ್ಲಿ ಏನೆಲ್ಲ ಮಾಹಿತಿ ಸಂಗ್ರಹಿಸಬೇಕೋ ಆ ಕೆಲಸವನ್ನು ಇವತ್ತವರು ಮಾಡ್ತಾರೆ. ಒಂದು ರೀತಿ ಚಾರ್ಜ್ ತಗೊಂಡಂಗೆ ಅವರು ಇವತ್ತು. ಇನ್ನು ಮೇಲೆ ಶುರು ಆಗುತ್ತೆ ತನಿಖೆ. ಇವತ್ತು ತಮ್ಮ ವಶಕ್ಕೆ ತೆಗೆದುಕೊಂಡ ನಂತರ ಅವ್ರು ಪ್ಲಾನ್ ಮಾಡ್ತಾರೆ ಯಾವ ರೀತಿ ಇನ್ನು ಎಕ್ಸಿಕ್ಯೂಟ್ ಮಾಡಬೇಕು, ಎಕ್ಸಿಕ್ಯೂಷನ್ ಯಾವ ರೀತಿ ಆಗಬೇಕು, ಅದು ಇನ್ನು ಮುಂದೆ ಶುರು ಆಗುತ್ತೆ. ಎಕ್ಸಿಕ್ಯೂಷನ್ನ ಪ್ಲಾನ್ ಮಾಡಿದ ನಂತರವೇ ಈಗ ಎಲ್ಲರೂ ಕೂಡ ನಿರೀಕ್ಷೆ ಮಾಡ್ತಾ ಇದ್ದಾರಲ್ಲ, ಅಲ್ಲಿ ಹೋಗಿ ಆತ ಏನೋ ಅಗ್ದು ತೋರಿಸ್ತೀನಿ ನಾನು ಅಂತ ಹೇಳ್ತಿದ್ದಾನಲ್ಲ, ಅಲ್ಲಿ ಅಸ್ಥಿ ಪಂಜರ ಇದೆಯೋ ಇಲ್ವೋ ಗೊತ್ತಾಗಬೇಕು, ಈ ಉತ್ತರ ಬಯಸ್ತಾ ಇದ್ದೀರಲ್ಲ. ಇನ್ನು ಮುಂದೆ ಇವೆಲ್ಲಕ್ಕೂ ಚಾಲನೆ ಸಿಗೋದು ಇನ್ನು ಮುಂದೆ. ಆ ದೃಷ್ಟಿಯಿಂದ ಎಸ್ ಐ ಟಿ ಟೀಮ್ನ ತನಿಖೆ ಮೊದಲ ಹಂತ, ಪ್ರಾಥಮಿಕ ಹಂತ, ದಾಖಲೆಗಳನ್ನ ಸಂಗ್ರಹಿಸುವ ಹಂತದ ಮಟ್ಟಿಗೆ ಇವತ್ತು ಆರಂಭ ಆಗಿದೆ ಅನ್ನೋದು ಮೊದಲನೇ ಅಪ್ಡೇಟ್. ಇನ್ನು ಎರಡನೆಯದು ನೋಡಿ, ಸಿ ಈ ಪ್ರಕರಣದ ಜೊತೆಗೆ ಹಲವು ಪ್ರಕರಣಗಳು ಕೂಡಿಕೊಂಡು ಚರ್ಚೆ ಆಗ್ತಾ ಇದೆ. ಒಂದು ಕಡೆ ಪದ್ಮಲತಾ ಪ್ರಕರಣ, ಮತ್ತೊಂದು ಕಡೆ ಅನನ್ಯ ಭಟ್ ಅವ್ರ ತಾಯಿ ಸುಜಾತ ಭಟ್ ಬಂದು ಮಾತನಾಡಿದ್ದಾರೆ ಎಲ್ಲ ಕಡೆ. ಸೊ ಆ ಪ್ರಕರಣ ಕೂಡ ನೋಡಿ, ಇವತ್ತು ಅವರ ವಕೀಲರು ಕೂಡ ಒಂದು ಪತ್ರವನ್ನು ಸರ್ಕಾರಕ್ಕೆ ಬರೆದಿದ್ದಾರೆ. ಇದು ಇನ್ನೊಂದು ಡೆವಲಪ್ಮೆಂಟ್ ಇವತ್ತಾಗಿರುವಂಥದ್ದು. ಅವರು ಪತ್ರದಲ್ಲಿ ಏನಂತ ಹೇಳಿದ್ದಾರೆ ನೋಡಿ, ಸುಜಾತ ಭಟ್ ನಿರಂತರವಾಗಿ ಮಾತನಾಡ್ತಾನೆ ಇದ್ದಾರೆ, ನೀವೆಲ್ಲ ನೋಡಿದ್ದೀರಿ. ಆದರೆ ಇದು ಬಹಳ ಮುಖ್ಯವಾದ್ದು. ಅವರೇನು ಹೇಳ್ತಿದ್ದಾರೆ ನೋಡಿ, ನಮ್ಮ ರೀತಿಯ ಹಲವು ಸಂತ್ರಸ್ತರು ಮಾತನಾಡಲಿಕ್ಕೆ ರೆಡಿ ಇರುವಂಥವ್ರು, ಸಾಕ್ಷಿ ಹೇಳಲಿಕ್ಕೆ ರೆಡಿ ಇರುವಂಥವ್ರು, ಇಂತಹ ಘಟನೆಗಳನ್ನ ಹಂಚಿಕೊಳ್ಳಿಕ್ಕೆ ರೆಡಿ ಅಂತ ಇರುವಂಥವ್ರು ಬಹಳಷ್ಟು ಜನ ಇದ್ದಾರೆ. ನಮ್ಮನ್ನು ಕೂಡ ಅಪ್ರೋಚ್ ಮಾಡ್ತಾ ಇದ್ದಾರೆ ಅನ್ನುವ ಅರ್ಥದಲ್ಲಿ ಅವರು ಒಂದು ಪತ್ರವನ್ನು ಬರೆದು ಹೇಳ್ತಾರೆ. ಅವರ ವಕೀಲರ ಮೂಲಕ ಈ ಪತ್ರವನ್ನು ಬರೆಸಿದ್ದಾರೆ. ಒಂದು ಸಹಾಯವಾಣಿಯನ್ನು ಸರ್ಕಾರದಿಂದ ತೆರೆಯಿರಿ, ಇದಕ್ಕೋಸ್ಕರ ಒಂದು ಹೆಲ್ಪ್ಲೈನ್ ಓಪನ್ ಮಾಡಿ ಅನ್ನೋದನ್ನು ಅವರು ಕೇಳ್ತಾ ಇದ್ದಾರೆ. ಅಂದರೆ ಅಧಿಕೃತವಾಗಿ ರಾಜ್ಯ ಸರ್ಕಾರವೇ ಒಂದು ಹೆಲ್ಪ್ಲೈನ್ನ, ಸಹಾಯವಾಣಿಯನ್ನು ತೆರೆಯುವ ಮೂಲಕ ಯಾರೆಲ್ಲ ಸಂತ್ರಸ್ತರಿದ್ದಾರೋ ಅವರೆಲ್ಲರೂ ಕೂಡ ಈ ಸಹಾಯವಾಣಿಯ ಮೂಲಕ ನೆರವನ್ನು ಪಡೆಯಲಿ, ಆಗ ಸಾಕ್ಷಿಗಳು ಹೆಚ್ಚು ಸಿಗುತ್ತೆ. ಈಗ ಏನು ಎಸ್ I T team ಹೊರಟಿದೆಯಲ್ಲ, ಅವರಿಗೆ ಇನ್ನಷ್ಟು ಪೂರಕವಾದ ದಾಖಲೆಗಳು ಸಿಗುತ್ತೆ ಅನ್ನುವ ಹಿನ್ನೆಲೆಯಲ್ಲಿ ಅವರು ಈ ಒಂದು ಒತ್ತಾಯವನ್ನು ಮಾಡ್ತಿರೋ ಹಾಗೆ ಗೋಚರಿಸ್ತಾ ಇದೆ. ಇದು ಎರಡನೇ ಡೆವಲಪ್ಮೆಂಟ್. ಮೂರನೇದ್ದು ನೋಡಿ, ಮತ್ತೊಂದು ದಾಖಲೆ ಹೊರಗೆ ಬಂದಿದೆ ಇವತ್ತು. ಇದು ಕೂಡ ಬಹುಶಃ ನೋಡಿ ಇಲ್ಲಿವರೆಗೂ ಚರ್ಚೆ ಆಗ್ತಿರಲ್ಲ, ಹೇಗೆಲ್ಲ ತೆರೆದುಕೊಳ್ಳುತ್ತೆ ಅನ್ನೋದಕ್ಕೆ ಇದೊಂದು ಸಾಕ್ಷಿ. ಒಂದರ ಹಿಂದೆ ಒಂದು, ಒಂದರ ಹಿಂದೆ ಒಂದು, ಇನ್ನೂ ಏನೇನು ತೆರೆದುಕೊಳ್ಳೋದಿದೆಯೋ ಗೊತ್ತಿಲ್ಲ, we don't know, but ಒಂದೊಂದಾಗಿ ಈಗ ಚರ್ಚೆಗೆ ಬರ್ತಾ ಇದೆ. ಇವೆಲ್ಲವೂ ಕೂಡ ಹಿಂದೆ ಚರ್ಚೆ ಆಗಿರೋದಾದರೆ ಆಗ ಯಾರೂ ಗಂಭೀರವಾಗಿ ಪರಿಗಣಿಸಿರಲಿಲ್ಲ, ಇದೊಂದು ವಿಷಯ ಅಂತಲೇ ಅನಿಸಿರಲಿಲ್ಲ. ನೋಡಿ, ಆಗಲೂ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿ ಆಗಿದ್ದರು. ಇದು ಎರಡು ಸಾವಿರದ ಹದಿನಾಲ್ಕರಿಂದ ಎರಡು ಸಾವಿರದ ಹದಿನೇಳರ ನಡುವಿನ ಅವಧಿಯಲ್ಲಿ. ಆಗ ವಿ ಎಸ್ ಉಗ್ರಪ್ಪನವರು, ಕಾಂಗ್ರೆಸ್ ಮುಖಂಡರು, ಅವರ ನೇತೃತ್ವದಲ್ಲಿ ಒಂದು ಸಮಿತಿಯನ್ನು ಮಾಡಿದರು. ಆ ಸಮಿತಿ ಬೆಳ್ತಂಗಡಿಗೆ ಹೋಗಿ ತನ್ನ ವರದಿಯನ್ನು ತಯಾರಿಸುವ ಹಿನ್ನೆಲೆಯಲ್ಲಿ ಅಲ್ಲೆಲ್ಲ ಹೋಗಿದ್ರು. ಅಂದರೆ ಯಾವ ವಿಚಾರ ಅವರು ಆ ವರದಿಯಲ್ಲಿ ಕೊಟ್ಟಿದ್ರು ಅಂದರೆ, ಬೆಳ್ತಂಗಡಿ ವ್ಯಾಪ್ತಿಯಲ್ಲಿ ಎರಡು ಸಾವಿರದ ಹದಿನಾಲ್ಕರಿಂದ ಎರಡು ಸಾವಿರದ ಹದಿನೇಳರ ನಡುವೆ ಸರಿಸುಮಾರು ನಾನ್ನೂರೈವತ್ತರಿಂದ ಐನೂರು ಅಸಹಜ ಸಾವುಗಳಾಗಿವೆ ಅನ್ನುವಂಥ ರಿಪೋರ್ಟನ್ನು ಕೊಟ್ಟಿದ್ದರು. ಇಯರ್ ವೈಸ್ ಅವರು ನೋಡಿ, ಅವರು ಪ್ರತಿ ವರ್ಷ ಎಷ್ಟೆಷ್ಟು ಅಂತ ಕೂಡ ದಾಖಲೆಯನ್ನು ಕೊಟ್ಟಿದ್ದಾರೆ. ಎರಡು ಸಾವಿರದ ಹದಿನಾಲ್ಕರಲ್ಲಿ ನೂರ ಐವತ್ತೆಂಟು ಅಸಹಜ ಸಾವುಗಳಾಗಿದೆ ಅಂತೆಲ್ಲ ದಾಖಲೆ ಕೊಡ್ತಾರೆ. ಎರಡು ಸಾವಿರದ ಹದಿನೈದರಲ್ಲಿ ನೂರ ಅರವತ್ತೊಂದು ಅಸಹಜ ಸಾವುಗಳಾಗಿದೆ ಕೇವಲ ಬೆಳ್ತಂಗಡಿ ವ್ಯಾಪ್ತಿಯಲ್ಲೇ. ಎರಡು ಸಾವಿರದ ಹದಿನಾರರಲ್ಲಿ ನೂರ ನಲವತ್ನಾಲ್ಕು ಅಸಹಜ ಸಾವುಗಳಾಗಿವೆ ಅಂತ. ಎರಡು ಸಾವಿರದ ಹದಿನೇಳರಲ್ಲಿ ಮೂವತ್ತಾರು, ಅಂದರೆ ಅವರು ತನಿಖೆ ಮಾಡುತ್ತಿದ್ದ, ತನಿಖೆ ವರದಿ ಕೊಡುವ ಕಾಲಘಟ್ಟದವರೆಗೆ ಮೂವತ್ತಾರು ಜನರು ಅಸಹಜ ಸಾವನ್ನು ಅಲ್ಲಿ ಕಂಡಿದ್ರು ಅನ್ನುವಂಥದ್ದನ್ನು ಈ ವರದಿಯಲ್ಲಿ ಅವರು ಉಲ್ಲೇಖಿಸಿದ್ರು. ಆದರೆ ನೋಡಿ, ಆಗ ಯಾರೂ ಅದನ್ನು ಗಂಭೀರವಾಗಿ ಪರಿಗಣಿಸಲೂ ಇಲ್ಲ, ಇಷ್ಟೆಲ್ಲ ಚರ್ಚೆಯೂ ಆಗಲಿಲ್ಲ, ಯಾವ ಕಾರಣಕ್ಕಾಗಿ ಅಸಹಜ ಸಾವಾಯಿತು ಅನ್ನೋದು ಕೂಡ ಚರ್ಚೆಗೆ ಬರಲಿಲ್ಲ. ಆದರೆ ಒಂದು ವಾದ ಏನಪ್ಪ ಅಂದರೆ, ಸಿ ಧರ್ಮಸ್ಥಳದ ನಿವಾಸಿಗಳೇ ಕೆಲವರು ಹೇಳುವ ಪ್ರಕಾರ ನೋಡಿ, ಬಹಳಷ್ಟು ಜನ ಏನು ಮಾಡ್ತಾರೆ, ನೇತ್ರಾವತಿ ನದಿಗೆ ಹಾರಿ ಆತ್ಮಹತ್ಯೆ ಮಾಡಿಕೊಂಡಂಥ ಹಲವಾರು ಪ್ರಕರಣಗಳನ್ನ ನಾವು ನೋಡಿದ್ದೀವಿ, ಆಯಿತಾ. ಮತ್ತು ಧರ್ಮಸ್ಥಳಕ್ಕೆ ಹೋಗಿ ಆತ್ಮಹತ್ಯೆ ಮಾಡಿಕೊಳ್ಳುವವರು ಬಹಳಷ್ಟು ಜನ ಇದ್ದಾರೆ. ಅಂದರೆ ಈಗ ಆತ್ಮಹತ್ಯೆ ಕೂಡ ಅಸಹಜ ಸಾವೇ, ಈ ರೀತಿಯ ವಾದವನ್ನು ಅವರು ಇಡ್ತಿದ್ದಾರೆ. ಇಂತಹ ಸಾವುಗಳು ಕೂಡ ಈ ಅಸಹಜ ಸಾವು ಅನ್ನುವ ಲಿಸ್ಟಲ್ಲಿ ಸೇರ್ಕೊಂಡಿದೆ ಅಂತ ಹೇಳಿ. ಈಗ ಬಹಳಷ್ಟು ಜನ ಆ ರೀತಿ ನೇತ್ರಾವತಿ ನದಿಗೆ ಹಾರಿ ಅಲ್ಲಿ ಬಹಳಷ್ಟು ಬಾಡಿಗಳು ತೇಲುವರೆದು ಯಾವಾಗಲೂ ಸುದ್ದಿ ಆಗ್ತಾ ಇರುತ್ತೆ.
ಈಗ ಪ್ರಶ್ನೆ ಇರೋದು ಸುದ್ದಿ ಆಗಿರುವ ಅಸಹಜ ಸಾವುಗಳ ಬಗ್ಗೆ ಅಲ್ಲ, ಸುದ್ದಿ ಆಗದೆ ರಾತ್ರೋರಾತ್ರಿ ಹೂತಿಟ್ಟ ಶವಗಳು ಅಂತ ಹೇಳ್ತಾ ಇದ್ದಾರಲ್ಲ, ಅದು ಈಗ ಚರ್ಚೆ ಆಗ್ತಾ ಇರುವಂಥದ್ದು. ಅದರ ಪ್ರಶ್ನೆಗೆ ಉತ್ತರ ಈಗ ಎಸ್ ಐ ಟಿ ಹೋಗಿದಾರಲ್ಲ, ಉತ್ತರ ಸಿಗಬೇಕಾಗಿದೆ. ಅದು ಎಷ್ಟು ಸತ್ಯ ಎಷ್ಟು ಸುಳ್ಳು? ಆತ ತಾನು ತೋರಿಸ್ತೀನಿ ಅಂತಿದ್ದಾನಲ್ಲ, ಹೋಗಿ ತೋರಿಸಿದಾಗ ಅಗ್ದಾಗ ಅಲ್ಲಿ ಅಸ್ಥಿಪಂಜರ ಸಿಗುತ್ತಾ? ಹಾಗೂ ಅದು ಯಾರು ಡಿ ಎನ್ ಎಗೆ ಮ್ಯಾಚ್ ಆಗುತ್ತೆ? ಆ ರೀತಿ ಎಷ್ಟು ಅಸ್ಥಿಪಂಜರಗಳು ಸಿಗುತ್ತೆ? ಅದು ಗೊತ್ತಾಗಬೇಕಾಗಿದೆ. ಆ ತನಿಖೆ ಈಗ ಆರಂಭ ಆಗ್ತಾ ಇದೆ. ಬಹುಶಃ ಈಗಾಗಲೇ ಅವರು ಹೋಗಿ ತಮ್ಮ ದಾಖಲೆಗಳನ್ನೆಲ್ಲ ಸಂಗ್ರಹ ಮಾಡ್ತಾ ಇರೋದ್ರಿಂದ ಇನ್ನು ಮುಂದೆ ಅಲ್ಲಿ ಹೋಗಿ ಅಗೆದು ತೆಗೆಯೋದು ಪ್ರತಿಯೊಂದು ಕೂಡ ಶುರು ಆಗುತ್ತೆ. ಬಹುಶಃ ಈ ರಾಜ್ಯ ಸರ್ಕಾರ ಈಗ ಎಸ್ ಐ ಟಿ ರಚನೆ ಮಾಡಿ ಈಗಾಗಲೇ ಅವರು ಕಾರ್ಯೋನ್ಮುಖರಾಗಿರುವ ಹಾದಿಯನ್ನು ನೋಡಿದ್ರೆ ಟ್ರ್ಯಾಕಿಗೆ ಬಂದಂಗೆ ಕಾಣಿಸ್ತಾ ಇದೆ. ಎಸ್ ಐ ಟಿ ರಚನೆ ಆಗುವವರೆಗೂ ಕೂಡ ಟ್ರ್ಯಾಕಲ್ಲಿ ಇದ್ದಂಗೆ ಕಾಣಿಸ್ತಾ ಇರಲ್ಲ, ಈಗ ಟ್ರ್ಯಾಕಿಗೆ ಬಂದಾಗ ಕಾಣಿಸ್ತಾ ಇದೆ. ಆದರೆ ಗುರಿಯನ್ನು ಮುಟ್ಟಬೇಕಾಗಿದೆ. ನೋಡಿ, ಒಂದು ಟೈಮ್ ಫ್ರೇಮೇ ಇಲ್ಲ ಅನ್ನೋದೊಂದು ಇಲ್ಲಿ ಪ್ರಶ್ನೆ. ಎಲ್ಲಿಯವರೆಗೂ ತನಿಖೆ, ಅದಕ್ಕೊಂದು ಟೈಮ್ ಫ್ರೇಮ್ ಬೇಡವಾ? ಅದೊಂದು ಪ್ರಶ್ನೆಯಾಗಿ ಉಳಿದಿದೆ. ನಿಮ್ಮ ಪ್ರಕಾರ ಇದಕ್ಕೊಂದು ಸಮಯ ಕಾಲಾವಧಿಯನ್ನು, ಟೈಮ್ ಫ್ರೇಮ್ನ ಫಿಕ್ಸ್ ಮಾಡಬೇಕೋ ಬೇಡವೋ? ಇಲ್ಲಾಂದರೆ ಹತ್ತಾರು ವರ್ಷಗಳು ಎಳ್ಕೊಂಡು ಹೋಗ್ಬಿಟ್ರೆ ಯಾರು ಅದ್ರ ಕಡೆ ಗಮನ ಕೊಡ್ತಾರೆ? ತಾರ್ಕಿಕ ಘಟ್ಟ ಅಂದರೆ ಯಾವುದು, ತಾರ್ಕಿಕ ಅಂತ್ಯ ಯಾವಾಗ? ಈ ಪ್ರಶ್ನೆಗಳೆಲ್ಲ ಉಳಿಯುತ್ತಲ್ವಾ? ಹೀಗಾಗಿ ಇದಕ್ಕೊಂದು ಟೈಮ್ ಫ್ರೇಮ್ ಬೇಕೋ ಬೇಡವೋ ಈ ಎಸ್ ಐ ಟಿ? ಹಾಗೂ ನಿಮ್ಮ ಪ್ರಕಾರ ಎಸ್ ಐ ಟಿ ತನಿಖೆಯಿಂದ ಸತ್ಯ ಹೊರಬರಬಹುದು ಅಂತ ಭಾವಿಸ್ತೀರಾ? ಎಸ್, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ vaarthe ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.